ಏನಾಯ್ತು ಇವ್ರೆ?
My lord, contact ಮಾಡಕ್ ರೀಚ್ ಆಗ್ತಾ ಇಲ್ಲ. I prefer only 2 days time, my lord. Kindly have it on Tuesday.
ಅಲ್ಲಿಗೆ ನಿಮ್ ಕ್ಲೈಂಟ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಆಯ್ತು.
ಇಲ್ಲ my lord, ಅದೇ ನೆಟ್ವರ್ಕ್ ಇಶ್ಯೂ ಇದೆ. ಬೆಳಗ್ಗೆಯಿಂದ ಟ್ರೈ ಮಾಡ್ತಾ ಇದ್ದೀನಿ. ಯಾಕೆ ರೀಚ್ ಆಗ್ತಾ?
ಎಲ್ಲಿದಾರೋ ನಿಮ್ Client?
Is in Chennai.
Andaman Nicobar?
ಅಲ್ಲ, ಚೆನ್ನೈಯಲ್ಲಿ ಇದಾರೆ my lord. Mostly ಏನೋ
ಮತ್ತೆ ಚೆನ್ನೈನಲ್ಲೇ ನೆಟ್ವರ್ಕ್ ಇಶ್ಯೂನಾ?
ಅಲ್ಲ, ಕೆಲ್ಸದಲ್ಲಿ ಏನಾದ್ರು ಇರ್ಬೋದೇನೋ ಗೊತ್ತಾಗ್ಲಿಲ್ಲ.
ಏ, ಕೆಲಸದಲ್ಲಿದ್ರು ಕೂಡ ಎರಡೆರಡು ನಿಮಿಷಕ್ಕೆ ಒಂದ್ಸತಿ ಮೊಬೈಲ್ ತೆಗೆದು ನೋಡ್ತಾನೆ ಇರ್ತಾರೆ.
ಮೆಸೇಜ್ ಹಾಕಿದ್ದೀನಿ. ಅದೇನಾಗಿದೆ ಗೊತ್ತಾಗ್ಲಿಲ್ಲ. Kindly have it on Tuesday.
ಏನಾಗಿದೆಯೋ ಗೊತ್ತಾಗ್ಲಿಲ್ಲ ಅಂದ್ರೆ ಬಿಟ್ಬಿಡಿ ಅಷ್ಟೇನೆ.
Kindly have it on finally on Tuesday, my lord.
At request of both, relist this matter finally on 31st. ಹೌದಮ್ಮ, ಅದನ್ನ ಹೇಳಿ 15 ದಿವಸ ಆಗೋಯ್ತಲ್ಲ. ಅದ್ ಯಾವ ಸರ್ಜರಿನೋ ಅಂತವ್ರು ಒಂದ್ ತಿಂಗಳು ಯಾರನ್ನು ನೋಡಕ್ ಬಿಡ್ಬೇಡ ಅಂತ ಇಷ್ಟೊತ್ತಿಗೆ ಹೋಗೇ ಬಿಡ್ಬೇಕು ಅವನು ಮೇಲಕ್ಕೆ. ಬೆಳಗಾಂ ಆದ್ರೆ ಏನ್ ಬೇರೆ ಟ್ರೀಟ್ಮೆಂಟೇ? ಎಲ್ರಿಗೂ ಒಂದೇ ಟ್ರೀಟ್ಮೆಂಟು. ಅಲ್ಲಮ್ಮ, ಒಬ್ಬರನ್ನ ಕರ್ಕೊಂಡೋಗ್ ಕೊಟ್ರೆ ಅರ್ಧ ಗಂಟೆನಲ್ಲಿ ಸೈನ್ ಮಾಡಿ ಕೊಡ್ತಾರೆ. I never expected all these things from this office. I honestly say it will reflect on the office. Contact ಮಾಡಕ್ಕೆ ನಮ್ಮ ಅವ್ರು ಯಾರಿದಾರೋ ಅವ್ರ ಅಪೆಲೆಂಟ್ ಕಡೆ ಅವ್ರಿಗೆ ಹೇಳಿ ನೀವು ತಯಾರು ಮಾಡಿ ಕಳ್ಸಿ, ಅವ್ನು ಪ್ರಿಂಟ್ಔಟ್ ತಗೋತಾನೆ. ಗ್ರೀನ್ ಶೀಟ್ ಮೇಲೂ ಬೇಕು ಕೇಳಲ್ಲ ಈಗ, ಈಗ ವೈಟ್ ಶೀಟೇ ಸಾಕು. ಆ ಪ್ರಿಂಟ್ಔಟ್ ತೆಗೆದುಕೊತಾನೆ, ಒಬ್ರು ನೋಟ್ರಿನ ಜೊತೆ ಕರ್ಕೊಂಡು ಹೋಗ್ತಾನೆ ಆಸ್ಪತ್ರೆನಲ್ಲಿ. ಇದಕ್ಕೆ ಸೈನ್ ಮಾಡಪ್ಪ ಅಂದ್ರೆ ಅವ್ನು ಸೈನ್ ಹಾಕಿ ಕೊಡ್ತಾನೆ. Only to get this notarised perfect, you have a ಏನೋ video, there ends the matter. ಅದು ಹಾಕೊಡಕ್ಕೆ ಇಷ್ಟೊತ್ತು ಬೇಕಾ? ಮತ್ತೆ ಇದೆಲ್ಲ ನಾವ್ ಹೇಳ್ಬೇಕಾ? 10 ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಬೆಳಗ್ಗೆ ನೀವು ನಾನೇ ನಿಮ್ ಜಾಗದಲ್ಲಿ ಇದ್ದಿದ್ರೆ ಬೆಳಗ್ಗೆ ಇದನ್ನ ಮಾಡಿಸ್ಬಿಟ್ಟು ವಾಪಸ್ ಅದನ್ನ ತರ್ಸಿಸಿ ಇಲ್ಲಿ ಡೌನ್ಲೋಡ್ ಹಾಕೊಂಡು ಫೋಟೋ ಕಾಪಿ ಇದು ಸಾಫ್ಟ್ ಕಾಪಿ ಕೊಡ್ತಾ ಇದೀವಿ ಸ್ವಾಮಿ, ಒರಿಜಿನಲ್ ಕಾಪಿನ ನಾನು ಸೋಮವಾರದ ದಿನ ಫೈಲ್ ಮಾಡ್ತೀನಿ ಅಂದ್ರೆ ಮುಗ್ದೋಗ್ತಿತ್ತು. 10 ಸತಿ ಮಾಡ್ಬೋದಾಗಿತ್ತು ಬೆಳಗಿಂದ ಈ ತರದ. Not once. ಬೆಳಗಾವಿನಲ್ಲಿ ನೋಟ್ರಿ ಇದ್ದಾರೆ, ನೀವು ಯಾವ್ದು ಆಸ್ಪತ್ರೆಗೆ ಸೇರಿದಿರಿ, ಅಲ್ಲಿ ಹೋಗ್ತಾನೆ, ಡೌನ್ಲೋಡ್ ಮಾಡ್ಕೋತಾನೆ, ಅವ್ನು ಪ್ರಿಂಟ್ಔಟ್ ಕೊಡ್ತಾನೆ, ಅದ್ರ ಮೇಲೆ ಕರ್ಕೊಂಡು ಹೋಗ್ತೀರಿ ನೋಟ್ರಿನಲ್ಲಿ. ಯೂಶುವಲ್ ಚಾರ್ಜಸ್ ₹20 ಇದ್ರೆ ಸ್ಪೆಷಲ್ ಚಾರ್ಜಸ್ ಅಂತ ಮನೆಗೆ ಹಿಂದೆ ಬಂದು ಡಾಕ್ಟರ್ ಟ್ರೀಟ್ ಮಾಡ್ರೆ ಮನೆಗೆ ವಿಸಿಟಿಂಗ್ ಚಾರ್ಜಸ್ ಅಂತ ಇಸ್ಕೊಳ್ಳೋರು. ಹಂಗಿನ್ ಸ್ವಲ್ಪ ಜಾಸ್ತಿ ಕೊಡ್ತೀರಿ, ನೋಟ್ರೈಸ್ ಮಾಡ್ಕೊಡ್ತಾನೆ, ಬರ್ತಾನಪ್ಪ. ನಿಮ್ ಕಾರಲ್ಲೇ ಕರ್ಕೊಂಡು ಹೋಗ್ತೀರಿ, ನಿಮ್ ಕಾರಲ್ಲೇ ಕರ್ಕೊಂಡ್ ಬರ್ತೀರಿ. ಅದಕ್ಕೆ ಏನ್ ಮಹಾ ಕೆಲವು ದಿವಸ ಕೊಡೋ ಪ್ರಶ್ನೆನೇ ಇಲ್ಲ. ಈಗಾಗ್ಲೇ ಕೊಟ್ಟಿದ್ದ ಟೈಮ್ ಎಲ್ಲ ಮುಗ್ದೋಗಿದೆ. ನಾನು ನನ್ನ ಕೆಲಸ ಮಾಡ್ತೀನಿ, ವಜಾ ಮಾಡ್ಬಿಟ್ಟಿರ್ತೀನಿ ಅಪೀಲ್ನ, ನೀವು ನಿಧಾನಕ್ಕೆ ಏನ್ ಬೇಕೋ ಮಾಡ್ಕೊಳ್ಳಿ. ಯಾರು ಬೇಡ ಅಂದ್ರು ಅದಕ್ಕೋಸ್ಕರನೇ ವೆಕೇಶನ್ ಮುಂಚೆಯಿಂದ 2 ವಾರ ಕೊಟ್ಟು 4 ಅಡ್ಜಸ್ಟ್ಮೆಂಟ್ ಕೊಟ್ಟು ಎಲ್ಲಾ ಜೂನಿಯರ್ಸ್ ನಿಮ್ಮ ಆಫೀಸಲ್ಲಿ ಇರೋರೆಲ್ಲ ಬಂದು ಎಲ್ಲ ಮುಗಿದು ಇವತ್ತು ಬೆಳಗ್ಗೆನೂ ಒಬ್ರು ಕೇಳಿ ಕೊನೆಗೆ ನೀವು ಬಂದಿದ್ದೀರಿ. ಅಯ್ಯೋ, ಅದು ಅಷ್ಟೊಂದೆಲ್ಲ ಟೆನ್ಷನ್ನೇ ಇಲ್ಲ. ರಾತ್ರಿ ಕೂತ್ರೆ ರಾಣಿ ಚೆನ್ನಮ್ಮದಲ್ಲಿ ಬೆಳಗ್ಗೆ ಬಂದು ಬಿದ್ದೋಗ್ಬಿಡುತ್ತೆ ಡಬಾರ್ ಅಂತ. 3 ದಿವಸ ಯಾಕೆ? ಅದು ಬೇಡ ಅಂದ್ರೆ 4 ಬಸ್ ಇದೆ ಈಗ, ಗೊತ್ತಾಯ್ತಲ್ಲ. ಬೆಳಗ್ಗೆ 12 ಗಂಟೆಗೆ ಬೆಳಗಾಮಲ್ಲಿ ಕೂತ್ರೆ 10 ಗಂಟೆಗೆ ಬೆಂಗಳೂರಿನಲ್ಲಿ ಬಂದು ಬಿದ್ಬಿಡ್ತಾನೆ. ಬೆಳಗಾಂ ಚೆನ್ನೈ. ನಾನು ಅದೇ ಬಸ್ಸಲ್ಲೇ ಬರ್ತಾ ಇದ್ದೆ.
ನೀವು ನಂಗೆ ಅವೆಲ್ಲ ಏನು ಹೇಳ್ಬೇಡಿ, ಗೊತ್ತಾಯ್ತಲ್ಲ? ಬೇಕಾದಷ್ಟಿದೆ. ಅರ್ಧ ಅರ್ಧ ಗಂಟೆಗೆ ಬೆಂಗಳೂರಿಗೆ ಬಸ್ ಇದೆ, 12 ಟ್ರೈನ್ ಓಡಾಡುತ್ತೆ. ಮಾಡೋ ಮನ್ಸಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು. Finally 30th. If you don't do it on 30th, you can take it, the orders will be passed. At request of counsel for appellant, finally relist on 30th October for filing the application to withdraw the suit and file a fresh suit on the same cause of action. File a fresh comprehensive suit on the same cause of action. ಎಲ್ಲಿ ಭರದ್ವಾಜ್ ಅವರೇ ಬರ್ಲಿಲ್ವಲ್ಲ? ನೀವು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದೀರಿ ಅಂತ ಕಾಣುತ್ತೆ.
ಇಲ್ಲ, your honours, your lordship, ಮಧ್ಯಾಹ್ನ ಮಾತಾಡದೆ ಬೇರೆ ಕೋರ್ಟಲ್ಲಿ ಇದ್ದೆ ಅಂತ ಹೇಳಿದ್ರು. 2:30ಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಬರ್ತೀನಿ ಅಂತ ಹೇಳಿದ್ರು.
2:30 ಅಲ್ಲ, ಈಗ 3:30. ಎಲ್ಲೂ ಕಾಣ್ಲಿಲ್ಲ ಮೇಡಮ್ ಅವರು. ಗೀತಾರಾಜ್ ಅವರು ಬಂದಿದ್ರಮ್ಮ? ಗೀತಾರಾಜು ಕಾಣ್ಲಿಲ್ಲಪ್ಪ ನಮ್ಗೇನು.
ನಾನು I spoke to her at 12:30. She said I requested.
ಈಗ 3:30 ಆಯ್ತಲ್ಲ, ಇನ್ನೂ ಬಂದಿಲ್ವಲ್ಲ ಅವರು. What to do? At request of Sri Bharadwaj, learned counsel for the appellant, relist this matter finally tomorrow.
ಅಲ್ಲ, ಮಂಡೆಗೆ ಹಾಕೊಂಡ್ಬಿಡಿ ಸ್ವಾಮಿ, ನಾವು ರಿಕ್ವೆಸ್ಟ್ ಮಾಡ್ಕೊತೀನಿ ನಾನು Monday.
No, no, No.
30th.
No, sorry, tomorrow, tomorrow.
ಅಲ್ಲ, I will personally go and request and ಅದರಿಂದ ಅಷ್ಟೇ.
That you do it today, let her come tomorrow.